ಜಲ್ದಿ ಚಹಾ ಕುಡ್ದು ರೊಟ್ಟಿ ಸೊಪ್ಪಿನ ಪಲ್ಯ ಮಾಡ್ಕೋತೀನಿ. ಅತ್ತೆಯವ್ರು ನೀವು ಜಲ್ದಿ ಎದ್ದಿದಾರ, ಮೈಯೊಳಗೆ ಕಸಾರಿಕೆ ಐತಿ, ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊಳ್ಳೋದು ಬಿಟ್ಟು ಎದ್ಕೊಂತಾರೆ. ಇವತ್ತು ನೀರು ಬಿಡ್ತಾರಲ್ಲ, ಅದಕ್ಕೆ ಜಲ್ದಿ ಎದ್ದಿದಾರ ಅವರು. ನನಗೂ ದ್ಯಾಸ ಇಲ್ಲ. ನೀರು ಬಿಡೋ ಮೊದಲು ಡ್ರಮ್ ಒಳಗಿನ ನೀರು ಖಾಲಿ ಮಾಡಿ ಡ್ರಮ್ ತೊಳಿಬೇಕಾದ ನಾಲ್ಕೈದು ದಿನ ಆದ ತೊಳೆದೇ ಇಲ್ಲ, ಮತ್ತು ಹುಳ ಆಗ್ಬಿಡ್ತಾವ. ಅತ್ತೆಯವ್ರ ಮುಖ ತೊಳ್ಕೊಂಡು ಬಂದ್ರೆ ಏನು ಮಾಡಿದ್ರ ಒಳಗೆ? ಅತ್ತೆ ಅತ್ತೆ, ಹ್ಞೂ ಬನ್ನ, ಟಾವೆಲ್ ಎಲ್ಲ ಐತದ? ಅಲ್ಲ ರೂಮ್ ಒಳಗೆ ಕುರ್ಚಿ ಮೇಲೆ ಐತ್ ನೋಡ್ರಿ ಅತ್ತೆ. ಎಲ್ಲಿ? ಹ್ಞೂ ಸಿಕ್ತ್ ಬಿಡವ, ಬನ್ನಿ ತಡಿ, ಮುಖ ಆರಿಸ್ಕೊಂಡು ಒಂದು ಸ್ವಲ್ಪ ದೇವ್ರಿಗೆ ಕೈ ಮುಗ್ದು ಬರ್ತೀನಿ. ಹ್ಞೂ ಹ್ಞೂ ಆಯ್ತು ಬರ್ರಿ, ಚಾ ಸೋಸ್ತೀನಿ. ಹ್ಞೂ ಬನ್ನಿ ತಡಿ. ಗುಂಡಾ ಎದ್ದೇಳ್ರಪ್ಪಯ್ಯ. ಹ್ಞೂ ಇಲ್ಲ ಹಾನು ಇಲ್ಲ, ಎಷ್ಟು ಸ್ಟೆಪ್ಸ್ ಇದ್ರೆ ಎದ್ದೇಳೋದಿಲ್ಲ ನೋಡಿ ಹುಡುಗರು. ಶಾಲೆ ಸೂಟಿ ಐತೆ, ಮಕ್ಕೊಂಡ್ ಮಕ್ಕೊಂಡು ರೂಢಿ ಆಗ್ಬಿಟ್ಟೈತೆ ಈಗ. ಇಷ್ಟು ಜಲ್ದಿ ಅವರೆಲ್ಲ ಎದ್ದೇಳ್ತಾರ, ಬರ್ರಿ ಚಾ ಕುಡಿ ಬರ್ರಿ ನೀವು. ಮಕ್ಕಳೇ ಬಿಡು ಪಾಪ, ಶಾಲೆ ಚಾಲು ಆದ್ರೆ ಮತ್ತೆ ಎಲ್ಲಿ ಮಕ್ಕೊಳಕಾಕೈತೆ? ಜಲ್ದಿ ಎದ್ದೇಳೋದು ಶಾಲೆಗೆ ಓಡೋದು ಅಷ್ಟೇ. ಈಗ ಎದ್ದಾದ್ರೆ ಏನು ಕೆಲಸ ಮಾಡ್ತಾರೆ? ಚಾ ಕುಡಿಲಿ. ಸೋಸ್ ಭಾಳ ಆತೈತೆ, ಥಂಡಿ ಗಾಳಿ ಒಂದು ಬಿಟ್ಟೈತವ, ಇದು ಚಳಿ ಆಗತೈತೆ. ಕುಡಿಲಿ. ನೀರು ಬಿಡ್ತಾನೆ ಏನೋ ಇವತ್ತು. ಹ್ಞೂ ತಗೋರಿ. ಸೀರೆ ಹುಷಾರಿ, ಅಲ್ಲಿ ಒಲೆ ಒಳಗೆ ಹೋಗತೈತೆ ನೋಡ್ರಿ. ಹೌದೇನು? ಅಯ್ಯೋ ತಡಿಯವ, ಮಡ್ಸ್ಕೊತೀನಿ ಮೊದಲು ಸೀರೆ, ಎತ್ಲಾಗಾದ್ರೆ ಹತ್ಗಿತ್ತೈತೆ ಮತ್ತೆ ಕೆಡಿ. ಮೀನ್ ಸಾರು ಬಿಸಿ ಮಾಡಕ್ ಇಟ್ಟಿದ್ದಿ? ಹ್ಞೂ ರೀ ಅತ್ತೆ, ಮೀನ್ ಸಾರು ಬಿಸಿ ಇಟ್ಟೀನಿ. ಅಷ್ಟು ಆಗ್ತೈತ ನೋಡ್ರಿ ಎಲ್ಲರಿಗೂ ಮಧ್ಯಾಹ್ನದ ಊಟಕ್ಕೆ. ಅಯ್ಯ ಮಸ್ತ್ ಆಗ್ತೈತೆ ಬಿಡವ. ನಾನ ಮತ್ತೆ ಈಗ ನಿಮ್ಮ ಮಾವ ಹೋದ್ರೆ ಒಂದು ಸ್ವಲ್ಪ ಕೆಂಪಜ್ಜಿಗೆ ಒಂದು ಎರಡು ಬಾಲ ಮತ್ತು ಮಧ್ಯದೊಂದು ಹಾಕಿ ಕೊಟ್ಟು ಕಳ್ಸೋಣಂತಿದ್ದೀನಿ. ಕೊಡ್ಲಾ ಬೇಡ, ಕೊಡೋನ್ ತಡಿ, ಅದೆಷ್ಟು ತಿಂತೈತೆ ಪಾಪ. ಆಟೆ ತಗೋ ಮಸ್ತ್. ನನಗೇನು ಸಾರೇನು ಭಾಳ ಬೇಡ, ಅವ್ನು ನೆನ್ಸ್ಕೊಂಡು ನೆನ್ಸ್ಕೊಂಡು ಊಟ ಮಾಡ್ತೀನಿ ನಾನು. ಸಾಕು ತಗೋ, ಆಗ್ತೈತೆ. ಹ್ಞೂ ಕೊಟ್ಟು ಕಳಿಸ್ರಿ ಪಾಪ, ತಿಂತಾರೆ. ನಿನ್ನೆನ ಕೊಡಬೇಕಾಗಿತ್ತು, ಆದರೆ ಏನು ಮಾಡೋದು, ನಿಮ್ಮ ಮಾವನೂ ಲೇಟಾಗಿ ಬಂತು ಅಲ್ಲಿಂದ. ಹೊಲ್ಲಿಂದ ಬಂತ ಹಂಗೆ ಊಟ ಮಾಡಿದ್ವಿ. ರಾಜು ಕಳ್ಸೋಣಂತಂದ್ರೆ ಮಳೆ ಮಾಡೋ ಜಗ್ಗಿ ಆಗಿತ್ತವ, ಅದಕ್ಕೆ ಕಳ್ಸಿಲ್ಲ ನಾನು, ಹೋಗಂತನೂ ಹೇಳಿಲ್ಲ. ಅವನೇನು ಹೋಗಂತಂದ್ರೆ ಸ್ಕೂಟಿ ತೊಗೊಂಡು ಒಂದು ಹೆಜ್ಜೆ ಹೋಗಿ ಬರ್ತಿದ್ದ. ಮಳೆ ಮೋಡ ಆಗಿದ್ದು ನೋಡಿ ನಾನು ಸುಮ್ಮನಾದ್ನಿ. ಇರಲಿ ತಗೋ, ಇವು ಮೀನು ಸಾರು ಮಟನ್ ಸಾರು ಅದು ಒಂದಿನ ಇಟ್ಟರೆ ರುಚಿ ಬರ್ತಾವೆ. ಮತ್ತು ಒಂದೊಂದು ದಿನ ಇಟ್ಟರೆ ಮೀನು ಸಾರಂತೂ ಭಾಳ ರುಚಿ ಬರ್ತೈತಿ. ಏನು ಅನ್ನಲ್ಲ ತಗೋ, ನೋಡೋಣ ಇನ್ನೊಂದು ದಿನ ಮಾಡಿದ್ರೆ ಒಂದು ಅರ್ಧ ಕೆ ಜಿ ಮೀನು ತೊಗೊಂಡೋಗಿ ಅಲ್ಲ ಬಿಸಿ ಬಿಸಿ ಸಾರು ಮಾಡ್ಕೊಟ್ಟು ಬರ್ತೀನಿ. ಹ್ಞೂ ಹಂಗೆ ಮಾಡ್ರಿ. ಮಾವ ಎದ್ದಿದ್ದಾರ್ರಿ? ಹ್ಞೂ ಎದ್ದಿರ್ಬೇಕು. ಈಗ ಪುಟ್ಟಿ ಗುಂಡ ಕೆಪ್ಸಕ್ಕೆ ಹೋಗಿದ್ನಲ್ಲ, ಇದ್ದಿದ್ದಿಲ್ಲ ಹಾಸಿಗ್ಯಾಗ. ಎಲ್ಲಿ ಹಲ್ ತಿಕ್ಕತೈತೆ, ಏನು ಮಾಡಕ್ಕೆ ಹೋಗೈತೆ ಏನೋ ಗೊತ್ತಿಲ್ಲ. ಬಂದ್ರೆ ಕೊಡುವಂತೆ ತಗೋ. ಮತ್ತೆ ಈಗ ಸೂಸಿಟ್ಟು ಎಲ್ಲಿ ತಣ್ಣಗಾಗ್ತೈತೆ, ತಣ್ಣ ಗಾಳಿ ಬೀಸತೈತೆ. ನಾನು ಬಿಸಿನೀರನ್ನ ತೊಳ್ಕೊಂಡು ಬಂದಿಲ್ಲವ, ಹಿತ್ತಲ ಕಡೆಗೆ ಹೋದ್ನಿ, ಮತ್ತೆ ಯಾರಿಗೆ ಬಚ್ಚಲಾಗ ಹೋಗ್ತಾರಂತ ಹಂಗೆ ತೊಳ್ಕೊಂಡು ಬಂದ್ನಿ. ಈಗ ಚಳಿ ಚಳಿ ಆಗತೈತೆ ನೋಡಿ. ಈಗಾದ್ರೂ ಒಂದು ಸ್ವಲ್ಪ ನೆಗಡಿ ಕಡಿಮೆ ಆದಂಗೆ ಆಗೈತ್ರಿ ನಿಮ್ಗೆ. ತಣ್ಣೀರೊಳಗೆ ಯಾಕೆ ಮುಖ ತೊಳ್ಕೊಳಕ್ ಹೋಗಿದ್ರಿ ನೀವು? ನನ್ ಕರ್ದಿದ್ರೆ ಒಂದು ಚಮ್ ಬಿಸಿನೀರು ತಂದು ಕೊಡ್ತಿದ್ದಿಲ್ರಿ. ಇರ್ಲಿ ತಗೋ, ಭಾಳ ಏನು ತಣ್ಣಗೆ ಇದ್ದಿದ್ದಿಲ್ಲ, ಅದಕ್ಕೆ ತೊಳ್ಕೊಂಡು ಬನ್ನಿ. ನೀರೆಲ್ಲಿ ಬೆಚ್ಚಗಿದಾವ್ರಿ? ನಿನ್ನೆ ರಾತ್ರಿ ಮಳೆ ಬಂದು ಹೋಗಿರೋದಕ್ಕೆ ಈ ಟ್ಯಾಂಕಿ ಒಳಗಿನ ನೀರು ಸಮೇತ ಐಸ್ ಆದಂಗೆ ಆಗಿದಾವ್ರಿ. ಅದಕ್ಕೆ ಇವತ್ತು ಬೆಳಗ್ಗೆ ಪಾತ್ರೆ ತೊಳಿಬೇಕಾದ್ರೆ ಒಂದು ಚಮ್ ಬಿಸಿನೀರು ಹಾಕೊಂಡು ತೊಳ್ದೀನಿ ರೀ. ಅಂಥದ್ರಲ್ಲಿ ನೀವು ಮುಖ ತೊಳ್ಕೊಂಡು ಬಂದಿರಿ. ಈಗಾದ್ರೆ ನೆಗಡಿ ಕಡಿಮೆ ಆಗೈತೆ. ಕರ್ದಿದ್ದಿದ್ರೆ ಒಂದು ಚಮ್ ಬಿಸಿನೀರು ತಂದು ಕೊಡ್ತಿದ್ನಿ ರೀ.
ಇರ್ಲಿ ತಗೋ, ನಡೀತೈತೆ, ಅಷ್ಟೇನು ತಣ್ಣಗಿದ್ದಿದ್ದಿಲ್ಲ. ಹಂಡ್ಯಾಗ ಉರಿ ಹಾಕಿದೆ ಅನ್ಕೊಂಡು ಹಿತ್ತಲ ಕಡೆಗೆ ಹೋದ್ನಿ. ಅಲ್ಲಿ ನೋಡಿದ್ರೆ ಮತ್ತೆ ಮಳೆ ಬಂದು ಎಲ್ಲ ಒದ್ದೆ ಆಗಿರೋ ಇದ್ವು ಸೌದೆ. ಇನ್ನೇನು ಉರಿ ಹಾಕಿಲ್ಲ, ಬಚ್ಚಲಾಗ ಹಾಕಿದ್ದೇನೋ ಅಂತ ಅನ್ಕೊಂಡು ಮತ್ತೆ ಯಾರು ಹೋಗ್ತಾರೆ ಸರಿ ಆ ಕಡೆಗೆ ಜಲ್ದಿ ಹೋಗಿ ಮುಖ ತೊಳ್ಕೊಂಡು ಫಸ್ಟ್ ಚಹಾ ಕುಡಿಬೇಕಂತ ಜಲ್ದಿ ಜಲ್ದಿ ತೊಳ್ಕೊಂಡು ಬಂದೆ ನೋಡವ. ಹ್ಞೂ ಹೌದ್ರಿ, ಆಯ್ತಾಯ್ತು, ಚಹಾ ಕುಡೀರಿ ಮೊದಲು, ಮತ್ತೆ ತಣ್ಣಗಾಗ್ತೈತೆ ನೋಡ್ರಿ. ಚಹಾ ಜೋಡಿ ತಿನ್ನಾಕ ರಸ್ಕು ಬಿಸ್ಕೆಟ್ ಏನಾದರೂ ಕೊಡ್ಲಿ ರೀ ಅತ್ತೆ? ಬಿಸ್ಕೆಟು ರಸ್ಕು ಏನೇನು ಬೇಡವ, ಚಹಾ ಅಷ್ಟ ಸಾಕು. ಎಲ್ಲರಿಗೂ ಶುಭೋದಯ ರೀ ಫ್ರೆಂಡ್ಸ್. ಎಲ್ಲರದು ಚಹಾ ಅದು ಆತೇನ್ರಿ? ನಮ್ಗೆ ಹಂಗ ಬಿಸಿ ಬಿಸಿ ಚಹಾ ಮಾಡ್ಕೊಟ್ಟಿದ್ದಾಳ್ರಿ. ಈಗ ಮಸ್ತ್ ಪೈಕಿ ಅತ್ತೆ ಸೊಸೆ ಇಬ್ರು ಒಲೆ ಮುಂದೆ ಕುಂತ ಚಹಾ ಕುಡಿಯತ್ತೀವಿ ನೋಡ್ರಿ. ಇನ್ನು ನಾಷ್ಟ ಅದು ಆಗಿಲ್ರಿ, ಈಗ ರೊಟ್ಟಿ ಪಲ್ಯ ಮಾಡ್ತಾಳ್ರಿ. ನಿನ್ನೆ ಕುಂತ ಸೊಪ್ಪು ಸೋಸಿದ್ವಲ್ರಿ, ಕಿರಿಕ್ಸಲೆ ಸೊಪ್ಪು ಮತ್ತು ರೊಟ್ಟಿ ಮಾಡಂತ ಹೇಳಿನಿ, ಈಗ ಮಾಡ್ತಾಳೆ. ಆಯ್ತ್ರಿ ಫ್ರೆಂಡ್ಸ್, ಬರ್ರಿ ಚಹಾ ಕುಡಿಯೋಣ, ಬರ್ರಿ ವಿಡಿಯೋನ ಮುಂದುವರ್ಸೋಣ. ತಣ್ಣ ಗಾಳಿ ಇರೋದಕ್ಕೆ ಏನ ಸ್ವಲ್ಪ ತಣ್ಣಗಾಗೈತೆ ನೋಡ್ರಿ. ಹ್ಞೂ ಚಹಾ ಸ್ವಲ್ಪ ತಣ್ಣಗಾಗೈತ್ರಿ. ಅತ್ತೆ ಲೋಟ ಕೊಡ್ರಿ, ಇಲ್ಲಿ ಬಿಸಿ ಮಾಡ್ಕೊಡ್ತೀನಿ. ಹ್ಞೂ ಹ್ಞೂ ಬ್ಯಾಡ ಬಿಡವ, ಕುಡ್ದೀವಿ ಈಗ ಬಾಯ್ ಹಚ್ಚಿ ಮತ್ತೆ ಏನಾದ್ರಾಗ ಆಗ್ತಿ, ಆಮೇಲೆ ಬಿಸಿ ಮಾಡ್ತೀಯಲ್ಲ, ಒಂದು ಲೋಟ ಕೊಡುವಂತೆ ತಗೋ ಸಾಕೆ. ಒಂದು ಸ್ವಲ್ಪ ಬಿಸಿ ಆಯ್ತು ತಗೋ, ಹಂಗ ಕುಡಿ, ಏನಾಗಲ್ಲ. ತಗೋ ಇದು ಲೋಟ, ಮಡಿಕೆ ಇಳಿಸ್ತೇನೆ ನೋಡು, ಸಾಕು ಬಿಸಿ ಆಗೈತೆ. ಏನು ರೊಟ್ಟಿಗೆ ನೀರು ಇಡ್ತಿ ಏನು ಮೊದಲು ಸೊಪ್ಪಿನ ಪಲ್ಯ ಮಾಡ್ಕೋತಿ? ಸೊಪ್ಪಿನ ಪಲ್ಯನ ಮಾಡ್ತೀನಿ ರೀ ಮೊದಲು. ಸೊಪ್ಪಿನ ಪಲ್ಯ ಮಾಡ್ತೀನಿ ಮೊದಲು. ಹ್ಞೂ ಹ್ಞೂ ಮಾಡಿ ಮಾಡಿ. ಈರುಳ್ಳಿ ಮೆಣಸಿನ್ಕಾಯಿ ಏನಾದರೂ ಹೆಚ್ಚು ಕೊಡೋದಿದ್ರೆ ಕೊಡಿಲ್ಲ, ಕೊಟ್ಟೋಗ್ತೀನಿ. ಡ್ರಮ್ ತೊಳಿತೀನವ ಹೋಗಿ, ಮತ್ತೆ ನೀರು ಬಿಡ್ತಾನೇನೋ ಈಗ. ನೀರು ಇಷ್ಟೊತ್ತಿಗೆ ಎಲ್ಲಿ ಬಿಡ್ತಾರೆ? ಒಂಬತ್ತು ಒಂಬತ್ತುವರೆ ಹಂಗೆ ಬಿಡ್ತಾರೆ. ಅಷ್ಟ್ರ ಮಟ ರೊಟ್ಟಿ ಪಲ್ಯ ಎಲ್ಲ ಮಾಡಾಗಿರ್ತೈತೆ ತಗೊಳ್ರಿ, ನಾನು ಹೋಗಿ ಡ್ರಮ್ ತೊಳಿತೀನಿ.
ಗಿರ್ಜಿ, ಏ ಗಿರ್ಜಿ.
ಹ್ಞೂ ಬಂತು ನೋಡವ ನಿಮ್ಮ ಮಾವ ಗಿರ್ಜಿ ಗಿರ್ಜಿ ಅನ್ಕೊಂಡು ಎಲ್ಲಿ ಓಡೋಗಿದ್ದಾಳೆ ಏನೋ ಅನ್ನೋ ಥರ ಮಾಡ್ತೈತಿ. ಮಡಿಕೆ ಇಳಿಸ್ಲಾ ಇದು? ಚಾ ಬಿಸಿ ಇಡು, ತಗೊಂಡೋಗಿ ಕೊಡ್ತೀನಿ. ಹ್ಞೂ ಆಯ್ತು ರೀ ಅತ್ತೆ, ಲೋಟ ಕೊಡ್ರಿ ಅದು.
ಗಿರ್ಜಿ, ಚಾ ತಗೊಂಡ್ ಬಾ.
ಏ ಗಿರ್ಜಿ ಗಿರ್ಜಿ ಅನ್ಕೊಂಡು ಚಾಲೂನ ಮಾಡ್ತೈತಿ ನೋಡಿ ಹೋದ್ರಾಕ. ಸ್ವಲ್ಪ ಅದ್ರ ಪುರ್ಸತ್ ಐತಾ ಇಲ್ಲ ನಿನ್ಗೆ? ಒಲೆ ಮೇಲೆ ಬಿಸಿ ಮಾಡಾಕ ಇಟ್ಟಾಳ ಇರು, ತಗೊಂಡ್ ಬರ್ತೀನಿ. ಅದ ಮಾಡಾತೀವಿ ಇಲ್ಲಿ.
ಹ್ಮ್ ಆ ತಗೊಂಡ್ ಬಾ.
ಇನ್ನು ಸ್ವಲ್ಪ ಬಿಸಿ ಆಗ್ಬೇಕು ತಡಿ, ಬಿಸಿ ಬಿಸಿದ ಚಾ ಕುಡಿತೈತಿ ನಿಮ್ಮ ಮಾವ. ಅತ್ತೆ ಹೊಲಕ್ಕೆ ಹೋಗಿರಿ ಇವತ್ತು ನೀವು? ಗ್ಯಾರಂಟಿ ಏನಿಲ್ಲ ಹೋಗೋದು, ನೋಡೋಣ. ರೊಟ್ಟಿ ಅದು ತಿಂದು ಹಂಗ ಅಡ್ಡ ಆಡ್ಕೊಂತ ಹೋದ್ರೆ ಹೋಗಿ ಬರ್ತೀನಿ. ಏನು ನಿನ್ನೆ ರಾತ್ರಿಯಿಂದ ಚಾಲೂನ ಮಾಡೈತಿ ನಿಮ್ಮ ಮಾವ. ನಡಿಲೇ ಗಿರ್ಜಿ, ಎಷ್ಟು ದಿನ ಅಂತ ಮನೆ ಖಾಲಿ ಕುಂದಿರ್ತಿ, ಕೆಲಸ ಭಾಳ ಇದಾವ ನಡಿ ಹೋಗೋಣ ಅನ್ನತೈತೆ. ಏನು ಕೆಲಸ ಇಲ್ಲ ಏನಿಲ್ಲ ಅಲ್ಲಿ. ಅವ ಮಾವಿನ ಮರದ ಕೆಳಗೆ ಒಂದು ಸ್ವಲ್ಪ ಎಲೆ ಬಿದ್ದಿದ್ದಾವು, ಅವನ ಸ್ವಲ್ಪ ಗುಡಿಸಿ ಬೆಂಕಿ ಹಾಕ್ಬಾ ಅಂತಂದ್ರೆ ನಾನೇ ಬೇಕಂತ. ಏನು ಮಾಡೋದು? <laughs> ಅದಕ್ಕರಿ ಪ್ರೀತಿ ಅನ್ನೋದು. ಏನು ಹೊಲ ಕಡೆ ಕೆಲಸ ಮಾಡಕ್ಕರೆ ಪ್ರೀತಿ? ಅಯ್ಯವ ಅದೆಂತ ಪ್ರೀತಿ ಇಲ್ಲ ಏನಿಲ್ಲ. ಈ ಬಗ್ಗಿ ಮತ್ತೆ ಕಸ ಗುಡಿಸ್ಬೇಕಲ್ಲ ಅಲ್ಲಿ, ಆಗಲ್ಲ. ಮತ್ತೆ ಗಿರ್ಜಿ ಇದ್ರೆ ಒಂದ್ ಸ್ವಲ್ಪ ಬಗ್ಗಿ ಗುಡಿಸ್ತಾಳ ಅಂತ ಕರೆ ಆತೈತೆ ಅಷ್ಟೇ. ಏನ್ ಪ್ರೀತಿ ಇಲ್ಲ ಮನೆ ಇಲ್ಲ. ಹಂಗ ಅನ್ಬೇಡ್ರಿ ಅತ್ತೆ, ನಮ್ಮ ಮಾವಂಗ್ ನಿಮ್ಮ ಮೇಲೆ ಪ್ರೀತಿ ಭಾಳ ಐತ್ರಿ. ಹ್ಞೂನವ, ನನ್ನ ಮೇಲೆ ಭಾಳ ಪ್ರೀತಿ ಐತಿ ನಿಮ್ಮ ಮಾವಂಗ್. ಯಾರಿಲ್ಲ ಅಂದ್ರೆ ಈಗ ಲೋಟ ಚಹಾ ಕೊಡಿಲ್ ತಗೊಂಡು ಕೊಡ್ತೀನಿ, ಪಾಪ ಅವಾಗಿಂದ ಕಾಯತೈತಿ. <laughs> ಆಯ್ತು ರೀ, ಸೋಸ್ ಕೊಡ್ತೀನಿ.
ಹ್ಮ್ ತಗೋ ಚಾ.
ಹ್ಮ್ ಕೊಡ್ಲೇಪ್ಪ. ಎಷ್ಟು ಚಳಿ ಐತ್ ನೋಡಿ ಇವತ್ತು.
ಹ್ಮ್ ನಿನ್ನೆ ರಾತ್ರಿ ಮಳೆ ಬಂದಿರೋದಕ್ಕೆ ಬೆಳಗ್ಗೆಯಿಂದ ಥಂಡಿ ಗಾಳಿ ಬಿಟ್ಟೈತಪ್ಪ, ಚಳಿ ಚಳಿ ಅನ್ಸತೈತೆ. ಚಾ ಜೋಡಿ ಬಿಸ್ಕೆಟ್ ರಸ್ಕ್ ಏನಾದ್ರು ತಂದು ಕೊಡ್ಲೇನು?
ಅಬ್ಬಬ್ಬಬ್ಬ, ಎಷ್ಟು ಪ್ರೀತಿ ಬಂದೈತ್ಲೆ ನನ್ ಮ್ಯಾಲ. ನೋಡಿದ್ರ ತಂದ್ ಕೊಡು, ಇಲ್ಲ ಅಂತಂದ್ರ ಬೇಡ.
ಹ್ಞೂ ಎಷ್ಟಾದ್ರೂ ಕುತ್ತಿಗೆ ತಾಳಿ ಕಟ್ಟಿದ ಗಂಡ ಅಲ್ಲ ನೀವು, ಪ್ರೀತಿ ಇದ್ದೇ ಇರ್ತೈತೆ ಮತ್ತೆ.
<laughs> ಗಿರಿಜಿ, ಗಂಡನ್ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡು ಮತ್ ಹೊಲಕ್ ಕರೆದ್ರೆ ಯಾಕೆ ಬರತಿಲ್ಲ?
ಯಾಕೆ ಬಂದಿಲ್ಲ ಅಂತಂದ್ರೆ ನೆಗಡಿ ಆಗಿತ್ತು, ಅದಕ್ಕೆ ಬಂದಿಲ್ಲ. ನೋಡೋಣ ತಗೋ, ಇವತ್ತು ಬಂದ್ರೆ ಬರ್ತೀನಿ, ಆದ್ರೆ ಏನು ಗ್ಯಾರಂಟಿ ಇಲ್ಲ ನಾನು ಬರೋದು. ಇತ್ತಲ್ದಾಗ ಒಂದು ಸ್ವಲ್ಪ ಕೆಲಸ ಐತೆ, ಬಂದ್ರೆ ನಾನು ಬರ್ತೀನಿ, ಇಲ್ಲ ಅಂತಂದ್ರೆ ಕೆಂಪಜ್ಜಿಗೆ ಒಂದು ಸ್ವಲ್ಪ ಸಾರ ಕೊಡ್ತೀನಿ, ತಗೊಂಡೋಗಿ ಕೊಡು. ಹಾಂ
ಹಿತ್ತಲ್ದಾಗ ಏನ್ ಕೆಲ್ಸ ಐತೆ? ಬಾರ್ಲಿ ಗಿರ್ಜಿ, ಇವತ್ತು ಹೊಲಕ್ ಹೋಗೋಣ.
ನಾನೇ ಯಾಕೆ ಬೇಕಲ್ಲೇ, ಒಂದ್ ಸ್ವಲ್ಪ ಹಿಂಗೆ ಗುಡಿಸಿ ಬೆಂಕಿ ಹಚ್ಚಿದ್ರೆ ಆಗ ಬಿಡ್ತೈತೆ. ಮತ್ತು ಅದಕ್ಕೆ ನಾನು ಬರ್ಬೇಕೇನು, ನನಗೆ ಮೊದಲ ಈಗ ನೆಗಡಿ ಕಡಿಮೆ ಆಗೈತೆ, ಮತ್ತು ಅಲ್ಲಿ ಮಟ್ಟ ನಡ್ಕೊಂಡು ಬಂದ್ರೆ ಮಳೆ ಗಿಳೆ ಬಂದ್ಬಿಟ್ರೆ ಅದಕ್ಕಪ್ಪ ಒಂದು ಇನ್ನೊಂದು ಎರಡು ದಿನ ರೆಸ್ಟ್ ತಗೋತೀನಿ ನಾನು. ರೆಸ್ಟ್ ತಗೊಂಡು ಆಮೇಲೆ ಬೇಕಿದ್ರೆ ಬರ್ತೀನಿ.
ನೋಡ್ ನೋಡ್ ಯಾವಾಗ ಬರ್ತಿ. ಹಿತ್ತಲ್ದಾಗ ಏನ್ ಕೆಲ್ಸ ಆಯ್ತಂತ ಕೇಳಿದ್ನಿ, ಏನ್ ಹೇಳೇ ಇಲ್ಲ ನೀನು.
ಚಾ ಕುಡ್ದ ಹಂಗೆ ಅಡ್ಡಾಡ್ಕೊಂಡು ನೋಡ್ಬಾ ಹೋಗು. ಹುಲ್ಲಿಗೆ ಏನು ಔಷಧಿ ಪೌಷಧಿ ಹೊಡ್ಯಾಕೆ ಬರ್ತೈತೆ? ಬೇಡಪ್ಪ, ಮತ್ತು ಇದು ಸೊಪ್ಪು ಎಲ್ಲ ಮೊದಲ ಒಣಗತೈತೆ, ಔಷಧಿ ಹೊಡೆದ್ರೆ ಮತ್ತು ಅದು ಹೋಗ್ಬಿಡ್ತೈತೆ. ನಾನು ಗಂಗಾ ನಿನ್ನೆ ಸಂಜೆ ಮುಂದೆ ಒಂದು ಸ್ವಲ್ಪ ಕಳೆ ಕಿತ್ತು ಬಂದೀವಿ, ಏನು ಒಂದು ಸ್ವಲ್ಪ ಇತ್ತೆ, ಅದಕ್ಕೆ ಇವತ್ತು ಅದಾದ್ರೂ ಕೆಲಸ ಮಾಡೋಂತ ಅನ್ಕೊಂಡಿನಿ. ನೀನು ಬೇರೆ ಹೊಲಕ್ಕೆ ಕರೆಯತ್ತೀಯ, ಅದಕ್ಕೆ ಹೊಲಕ್ಕೆ ಬರೋನೇನು ಅದು ಮಾಡೋನ್ ಗೊತ್ತಾಗತ್ತಿಲ್ಲ. ನೀರು ಬೇರೆ ಬಿಡ್ತಾನೆ ಇವತ್ತು, ಡ್ರಮ್ ತೊಳಿಬೇಕದು ಭಾಳ ಕೆಲಸ ಐತಪ್ಪ ಇವತ್ತು.
ಔಷಧಿ ಅದು ಏನು ಹೊಡಿಯೋದು ಬ್ಯಾಡ್ಲೇಪ್ಪ, ಮತ್ತೆ ಸೊಪ್ಪು ಗಿಪ್ಪು ಹಾಕಿದಿ ಎಲ್ಲ ಒಣಗೋಗ್ತೈತಿ ನೋಡ್.
ಹ್ಞೂ ಔಷಧಿ ಬ್ಯಾಡ ಬಿಡು, ದಿನ ಸ್ವಲ್ಪ ಸ್ವಲ್ಪ ಹುಲ್ ಕಿತ್ತಾಕಿದ್ರೆ ಆಗ ಬಿಡ್ತೈತೆ. ಇವತ್ತು ಸಂಜೆ ಮುಂದೆ ಹೊಲ್ದಿಂದ ಬರ್ಬೇಕಾದ್ರೆ ಒಂದು ಪುಟ್ಟಿ ಸಗಣಿ ಗೊಬ್ಬರ ತೊಗೊಂಡು ಬರ್ತೇನೆ ನೋಡಿ, ಹಂಗೆ ಹಾಕೊಂಡು ಚೆನ್ನಾಗಿ ಚಿಗುರ್ತೈತೆ ಎಲ್ಲ.
ಪುಟ್ಟಿ ಒಳಗದು ಚಲೋ ಆಗಲ್ಲ ಅದು, ಒಂದ್ ಚೀಲದೊಳಗೆ ಹಾಕಿಡ್ತೀನಿ. ಆ, ರಾಜು ಕರ್ಕೊಂಡ್ ಬರ್ತೀನಿ ನೋಡ್. ರಾಜು ನೀನ್ ಬಂದು ಸ್ಕೂಟಿ ಮೇಲೆ ಹಂಗ ಹಾಕೊಂಡ್ ಬರುವಂತ್ರಿ.
ಅದನ್ನ ತಗೊಂಡ್ ಬರಕ್ ನಾವ ಬರ್ಬೇಕೀಗ, ಅದೆಲ್ಲ ವಜೆ ಇರ್ತೈತಿ, ಮನೆಗೆ ಬರ್ಬೇಕಾದ್ರೆ ಹಂಗ ಒಂದು ಪುಟ್ಟಿ ಹೊತ್ಕೊಂಡ್ ಬಂದ್ರೆ ಆತಪ್ಪ.
ನಮ್ಮ ಹೊಲ ಏನಿಲ್ಲ ಪಕ್ಕದಲ್ಲಿ ಐತೆ, ಅಷ್ಟು ದೂರದಿಂದ ಹೊತ್ಕೊಂಡ್ ಬರೋಷ್ಟೊತ್ತಿಗೆ ತಲೆ ಎಲ್ಲ ಗಿಮ್ ಹಿಡ್ದೋಗಿರ್ತೈತೆ. ಬಂದೋಗ್ರಿ ಒಂದ್ ಹೆಜ್ಜೆ, ಏನಾಗಲ್ಲ.
ಹ್ಞೂ ಹ್ಞೂ ಆ ತಗೊಳಪ್ಪ, ಬರ್ತೀವಿ.
ಗಿರ್ಜಿ.
ಹ್ಞೂ ಹ್ಞೂ ಅದನ್ನ ತರಕ್ ಅಡಿಗೆ ಮನೆಗೆ ಹೊರಟಿನಿರು. ಗಂಗಾ? ಹಾ ರೀ ಅತ್ತೆ, ಏನ್ ಮಾಡತ್ತಿ? ನಿಮ್ಮ ಮಾವಂಗ ಒಂದೆರಡು ರಸ್ ತಂದು ಕೊಡವ. ಸೊಪ್ಪಿನ ಪಲ್ಯ ಗಿಟ್ಟಿ ಅಲ್ಲೇ? ಹೌದ್ರಿ, ಹ್ಞೂ ಕೊಡ್ತೀನಿ ರೀ. ಹ್ಞೂ ಸೊಪ್ಪಿನ ಪಲ್ಯ ಒಗ್ಗರಣೆ ಕೊಟ್ಟಿದ್ದೀನಿ ರೀ, ಇನ್ನೇನು ಆತ್ರಿ, ಭಾಗವಾಟ್ ಮಾಡ್ಕೊಂಡು ರೊಟ್ಟಿ ಮಾಡ್ತೀನಿ ರೀ. ಅದೆಷ್ಟು ಜಲ್ದಿ ಮಾಡ್ದೇವ ನೀನು? ಏನು ನಾನು ನಿಮ್ಮ ಮಾವನ ಹತ್ರಕ್ಕೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ ಲೇಟ್ ಆತ? ಹಂಗೇನಿಲ್ರಿ ಅತ್ತೆ, ನಾನು ಒಂದು ಸ್ವಲ್ಪ ಜಲ್ದಿ ಜಲ್ದಿ ಕೊಯ್ದು ಒಗ್ಗರಣೆ ಕೊಟ್ಟೆ ರೀ. ನೀರು ಬೇರೆ ಬರ್ತೈತಲ್ರಿ ಇವತ್ತು. ಅಷ್ಟು ಅವಸರ ಮಾಡಿ ಯಾಕೆ ಮಾಡ್ತಿ? ಆರಾಮ್ಲೆ ಮಾಡಿ, ನೀನು ನೀರು ಬಿಡೋದು ಇನ್ನೂ ಒಂದು ಗಂಟೆ ಟೈಮ್ ಐತೆ, ಆರಾಮ್ಲೆ ಮಾಡಿ. ರಾಜು ಎದ್ದ ನೋಡಿ, ಟೀ ಕೊಡು ಅವನಿಗೆ, ಟೀ ಬಿಸಿ ಮಾಡಿಕೊಟ್ಟು ಆಮೇಲೆ ಬೇಕಿದ್ರೆ ತೊಳೆಯೋಣಂತ. ರೊಟ್ಟಿ ಅದು ತಿಂದು ಆರಾಮ್ಲೆ ತೊಳೆದ್ರೆ ಆಯ್ತು, ಇಲ್ಲಾಂದ್ರೆ ಡ್ರಮ್ ತೊಳಿತೀನಿ ನಾನು, ಆಮೇಲೆ ಹಂಡೆ ಅದು ಬೇಕಿದ್ರೆ ತಿಕ್ಕಿದ್ರೆ ಆಗ್ತೈತಿ. ಈ ಟ್ಯಾಕಿ ಒಂದು ಸ್ವಲ್ಪ ತೊಳಿಬೇಕು. ಇರ್ಲಿ ಇರ್ಲಿ, ಅಡುಗೆ ಮನೆ ಒಳಗಿನ ಕೆಲಸ ಮುಗಿಸ್ಕೊ, ಆಮೇಲೆ ತೊಳೆಯೋನೆಲ್ಲ.